ನಮಸ್ತೆ ಎಲ್ಲರಿಗೂ, ನಾನು ದೇವಕ್ಕಿ. ಈ ಶುಂಠಿ ನೋಡಿ, ಇದು ನನಗೆ ಸುಧಾ ಸಂದೀಪ್ ಅವರು ಕೊಟ್ಟಿದ್ದು ಸ್ವಲ್ಪ, ಮತ್ತು ನಾನು ಸ್ವಲ್ಪ ನೆಟ್ಟಿದ್ದೆ, ಅದರಲ್ಲೂ ನನಗೆ ಸ್ವಲ್ಪ ಸಿಕ್ಕಿತ್ತು. ಇದನ್ನು ನಾವು ಯಾವ ಥರ ಪ್ರಿಸರ್ವ್ ಮಾಡಿಡ್ಬೋದು ಅಂತ ಅಂದ್ಕೊಂಡು ನಾನು ತೋರಿಸ್ತಾ ಇದ್ದೀನಿ. ಅಂದರೆ ನಾವಿದನ್ನು ಫ್ರಿಜ್ ಇಲ್ಲದೇನೆ ಅಥವಾ ಪೇಸ್ಟ್ ಮಾಡದೇನೆ ಯಾ ಹೇಗೆ ನಾವು ತುಂಬ ದಿನಗಳ ಕಾಲ, ಅಂದರೆ ಆರು ತಿಂಗಳು ವರ್ಷದ ತನಕನೂ ಇದನ್ನು ನಾವು ನಾವು ಏನು ಪ್ರಿಸರ್ವ್ ಮಾಡಿ ಇಡ್ಬೋದು. ಏನಪ್ಪ ಅಂತಂದರೆ ಇದನ್ನು ವಾಶ್ ಮಾಡಬಾರ್ದು. ನಾವು ಶುಂಠಿ ಶುಂಠಿ ಅಗದ ನಂತರ ಅದನ್ನು ವಾಶ್ ಮಾಡಬಾರ್ದು, ಅದರಲ್ಲಿ ಮಣ್ಣು ಇರಲಿ. ಒಂದು ವೇ ವೇಳೆ ವಾಶ್ ಮಾಡಿ ತೊಳೆದ್ರೂ ಅದನ್ನು ಚೆನ್ನಾಗಿ ಒಣಗಿಸ್ಕೋಬೇಕು. ಈ ಶುಂಠಿಗೆ ಅವರು ಯಾವುದೇ ಕೀಟನಾಶಕ ಆಗಲಿ ರಸಗೊಬ್ಬರವಾಗಿ ಏನೂ ಹಾಕದೆ ಮಾಡಿರುವಂತಹ ಶುಂಠಿ. ಅವರು ಏನೇ ಅವರ ತೋಟದಲ್ಲಿ ಮಾಡಿದ್ರೂ ಅದು ಏನು ಸಾವಯವ ಪದ್ಧತಿಯಲ್ಲೇ ಅವರು ಮಾಡೋದು. ಹಾಗಾಗಿ ಅವರು ಕೊಟ್ಟಿದ್ದಾರೆ ಪ್ರೀತಿಯಿಂದ, ಅದನ್ನು ನಾನು ವೇಸ್ಟ್ ಮಾಡಬಾರ್ದು ಅಂತ ಅಂದ್ಕೊಂಡು ಇದನ್ನು ಯಾವ ಥರ ಸ್ಟೋರ್ ಮಾಡಿಡೋದು ಅಂತ ನಾನು ನಿಮಗೆ ತೋರಿಸ್ತೇನೆ. ಇದೇ ನಾವು ಇದೇ ಥರ ಹಲಸಿನ ಬೀಜವನ್ನು ಪ್ರಿಸರ್ವ್ ಮಾಡಿ ಇಡ್ತೇವೆ, ವರ್ಷ ತನಕನೂ ಅದು ಕೆಡೋದಿಲ್ಲ. ಶುಂಠಿಯನ್ನು ನಾನು ಒಣ ಮರಳು ತಗೊಂಡು ಯಾವ ಥರ ಸ್ಟೋರ್ ಮಾಡಿಡೋದು ಅಂತ ಬನ್ನಿ ತೋರಿಸ್ತೇನೆ. ನೋಡಿ, ಇದೆಲ್ಲ ತುಂಬ ಚೆನ್ನಾಗಿದೆ ಈ ಶುಂಠಿ. ಇದೆಲ್ಲ ಹೋಗಿದೆ, ಇದನ್ನೆಲ್ಲ ತೆಗೆದು ಹಾಕಬೇಕು, ಇದನ್ನೆಲ್ಲ ಹಾಕಬಾರ್ದು. ಈ ಥರ ಡ್ಯಾಮೇಜ್ ಆಗಿದ್ರೆ ಕೊಳ್ತು ಹೋದರೆ ಅದೆಲ್ಲನೂ ಮತ್ತೆ ಕೊಳೀತದೆ, ಅದು ಬೇಡ. ಇಂಥದ್ದೆಲ್ಲ ಹಾಕ್ಬೋದು. ಮತ್ತು ಇದರಲ್ಲಿ ನಮಗೆ ಪುನಃ ಶುಂಠಿ ನೆಟ್ಟರು ನಮಗೆ ಒಂದು ವರ್ಷದಲ್ಲಿ ನಮಗೆ ಶುಂಠಿನೂ ಸಿಗ್ತದೆ, ಒಂದು ಐದಾರು ತಿಂಗಳಲ್ಲಿ. ಬೇಕಾದಾಗ ನಾವು ಅಡಿಗೆಗೆ ಉಪಯೋಗಿಸ್ಕೋಬೋದು. ನಾವು ಹೊರಗಡೆ ಮಾರ್ಕೆಟಲ್ಲೆಲ್ಲ ಶುಂಠಿ ತಗೊಳ್ಬೇಕಾದ್ರೆ ಅದಕ್ಕೆಲ್ಲ ಪ್ರೇ ಏನೇನೋ ಕೆಮಿಕಲ್ ಎಲ್ಲ ಸ್ಪ್ರೇ ಮಾಡ್ತಾರಂತ ಕೇಳಿದ್ದೀನಿ. ಈ ಥರ ನಾವೇ ಮನೆಯಲ್ಲಿ ನಮಗೆ ಅಡಿಗೆಗೆ ಎಷ್ಟು ಬೇಕೋ ಅದನ್ನು ನಾವು ಬೆಳೆಸ್ಕೊಂಡ್ರೆ ಉತ್ತಮ ಅಂತ ನನ್ನ ಅಭಿಪ್ರಾಯ. ಹಾಗೆ ಒಂದು ಪಾಟಲ್ಲಿ ನೆಟ್ಕೊಂಡ್ರು ನಮಗೆ ಶುಂಠಿ ಬೇಕಾಗಿರೋದು ಸಿಗ್ತದೆ. ಅಂದರೆ ಶುಂಠಿ ನೆಡಬೇಕಾದ್ರೆ ಅಡೀಲಿ ಮಣ್ಣು ಸ್ವಲ್ಪ ಲೂಸ್ ಆಗಿರಬೇಕು, ಮರಳು ಎಲ್ಲ ಹಾಕಬೇಕು, ಗೊಬ್ಬರ ಮರಳು ಎಲ್ಲ, ಮರಳು ಸ್ವಲ್ಪ ಜಾಸ್ತಿ ಇರಬೇಕು, ಬಿಗಿ ಆಗಬಾರ್ದು ಮಣ್ಣು. ನಾವು ಏನೇ ಪಾಟಲ್ಲಿ ನೆಟ್ಟಿದ್ರು ಬಿಗಿ ಆಗಬಾರ್ದು. ನನ್ನ ಹತ್ರ ಇಷ್ಟು ಶುಂಠಿ ಇದೆ. ಶುಂಠಿ ಇದೇ ಥರ ಮಣ್ಣಲ್ಲೇ ಇದೆ, ನಿಮಗೆ ಮುಂದಿನ ವರ್ಷಕ್ಕೂ ಬೇಕು ಅಂತಂದರೆ ಮತ್ತೆ ಪುನಃ ಇದರ ಮೇಲೆ ನಾವು ಸ್ವಲ್ಪ ಮಣ್ಣು ಹಾಕಿ ಬಿಟ್ಟರೆ ಮುಂದಿನ ವರ್ಷಕ್ಕೂ ಹಾಗೆ ಇರುತ್ತೆ. ಸ್ವಲ್ಪ ಜಲ್ಲಾಗುತ್ತೆ, ಆದರೂ ಪರವಾಗಿಲ್ಲ, ನಮಗೆ ಫ್ರೆಶ್ ಆಗಿ ಸಿಗ್ತದೆ. ಇಲ್ಲಿ ನಾನು ಈ ಥರ ಒಂದೊಂದು ಬಕೆಟ್ ತಗೊಂಡಿದ್ದೀನಿ. ನೀವು ಯಾವುದಾದ್ರೂ ಖಾಲಿ ಬಕೆಟ್ ವೇಸ್ಟ್ ಇದ್ದರೆ ಅದರಲ್ಲಿ ಈ ಥರ ಯೂಸ್ ಮಾಡ್ಕೋಬೋದು. ಇದು ವರ್ಷ ಆರು ತಿಂಗಳ ತನಕನೂ ನಮಗೆ ಫ್ರೆಶ್ ಆಗಿಯೇ ನಮಗೆ ಶುಂಠಿ ಸಿಗ್ತದೆ. ಅಂದರೆ ನಾವು ಇದನ್ನೇನು ತುರಿಯೋದು ಬೇಕಾಗಿಲ್ಲ ಅಥವಾ ಪೇಸ್ಟ್ ಮಾಡೋದು ಬೇಕಾಗಿಲ್ಲ. ನಾವು ಹೇಗೆ ಇಟ್ಟಿರ್ತೀವ ಹಾಗೇನೆ ನಮಗೆ ಫ್ರೆಶ್ ಆಗಿಯೇ ಸಿಗ್ತದೆ. ಮತ್ತು ಇದರಲ್ಲಿ ನೀರಿನ ತೇವಾಂಶ ಏನೂ ಇರಬಾರ್ದು. ಮತ್ತು ಇದನ್ನು ಶುಂಠಿನ ನಾವು ವಾಶ್ ಮಾಡಿಟ್ಟಿದ್ರೆ ಚೆನ್ನಾಗಿ ಒಣಗಿಸ್ಕೋಬೇಕು. ಇಲ್ಲ ಅಂತಂದರೆ ಇದನ್ನು ವಾಶ್ ಮಾಡುವಂತಹ ನೆಸೆಸಿಟಿ ಏನಿಲ್ಲ. ಮತ್ತು ಮರಳು ಅಷ್ಟೇ, ತುಂಬ ಬಿಸಿನೂ ಇರಬಾರ್ದು, ಮತ್ತು ನೀರಿನ ತೇವಾಂಶನೂ ಇರಬಾರ್ದು. ಈ ಥರ ಈ ಥರ ಉದುರು ಉದುರಾಗಿ ಮರಳಿದ್ರೆ ನಮಗೆ ಅದು ಅದರಲ್ಲಿ ಚೆನ್ನಾಗಿ ನಮಗೆ ಬಾಳಿಕೆ ಬರ್ತದೆ ಶುಂಠಿ. ಅದರಲ್ಲಿ ನೀರಿನ ತೇವಾಂಶ ಇದ್ದರೆ ಇದರಲ್ಲಿ ಮೊಳಕೆ ಬರ್ತದೆ, ಇಲ್ಲಾಂದರೆ ಒಂದೊಂದು ಸಲ ಕೊಳ್ತು ಹೋಗುತ್ತೆ. ಹಾಗಾಗಿ ಈ ಬಕೆಟನ್ನು ಅಷ್ಟೇ, ಬಕೆಟು ನಮಗೆ ಏನು ಡ್ರೈ ಆಗಿಯೇ ಇರಬೇಕು. ಈಗ ನಾನು ಇದರ ಕೆಳಗಡೆ ಫಸ್ಟಿಗೆ ಸ್ವಲ್ಪ ಮರಳು ಹಾಕೋತೀನಿ. ಈ ಥರ ಒಂದು ಲೇಯರ್ ಮರಳು ಹಾಕೊಂಡ ನಂತರ ಈ ಶುಂಠಿ ಇದೆಯಲ್ಲ, ಇದನ್ನು ಈ ಥರ ನೀಟಾಗಿ ಜೋಡಿಸ್ಕೋಬೇಕು. ಬಕೆಟಿಗೆ ಟಚ್ ಆಗಬಾರ್ದು. ನಾನು ಆಲ್ರೆಡಿ ಈ ಥರ ಇದ್ದ ಶುಂಠಿನೆಲ್ಲ ತೆಗೆದಿಟ್ಟಿದ್ದೀನಿ. ಇದು ನಾವು ಈ ಥರ ಇದ್ದದನ್ನು ಹಾಕಿದರೆ ಅದು ಕೊಳ್ತು ಹೋಗ್ತದೆ, ಸಿಗೋದಿಲ್ಲ. ಹಾಗಾಗಿ ಈ ಥರ ಇರುವ ಶುಂಠಿಯನ್ನೆಲ್ಲ ಈ ಥರ ಚೆನ್ನಾಗಿ ಜೋಡಿಸ್ಕೋಬೇಕು. ಈ ಥರ ಜೋಡಿಸ್ಕೊಂಡು ಮತ್ತೆ ಪುನಃ ಮರಳು ಹಾಕೋಬೇಕು. ಮರ ಇದು ಒತ್ತೊತ್ತಾಗಿ ಇರಬಾರ್ದು, ಶುಂಠಿ ಒಂದಕ್ಕೊಂದು ತಾಗಬಾರ್ದು, ಒಂದ್ರ ಮೇಲೆ ಒಂದು ಇರಬಾರ್ದು. ಅವರಿಗೆಲ್ಲ ಫ್ರಿಜ್ ಇರಲಿಲ್ವಲ್ಲ, ಹಾಗಾಗಿ ಈ ಥರ ಮಾಡ್ತಾಯಿದ್ರು. ಎಲ್ಲ ಶುಂಠಿಯನ್ನು ಈ ಥರ ಜೋಡಿಸಿ ಮರಳು ಹಾಕಿ ಇಡ್ತಾ ಇದ್ದೀನಿ. ಹಾಕಿ ನಾವು ಒಂದು ಇದನ್ನು ಮುಚ್ಚಬೇಕು. ನೀರು ಗಾಳಿ ಆಡದ ಜಾಗದಲ್ಲಿ ಇಡಬೇಕು, ಒಂದು ಮುಚ್ಚಿ. ನಿಮಗೆ ಯಾವಾಗ ಬೇಕು ಅನ್ನುವಾಗ ಆವಾಗ ಶುಂಠಿನ ತಕ್ಕೊಂಡು ಉಪಯೋಗಿಸ್ತಾ ಬಂದರೆ ಆರು ತಿಂಗಳ ತನಕನೂ ಅದ್ರ ಫ್ಲೇವರು ಅದೇ ಥರ ಇರ್ತದೆ. ಶುಂಠಿನೂ ಅಷ್ಟೇ ಶಿಂಕ್ ಆಗಲ್ಲ, ತುಂಬ ಚೆನ್ನಾಗಿ ಇರ್ತದೆ. ನಾನೀಗ ಉಳಿದಿರೋ ಮರಳನ್ನೆಲ್ಲ ಈ ಥರ ಎಲ್ಲ ಹಾಕ್ತಾ ಇದ್ದೇನೆ ನೋಡಿ. ಈ ಥರ ಎಲ್ಲ ಜೋಡಿಸಿ ಈ ಥರ ಎಲ್ಲ ಜೋಡಿಸಿಟ್ಟಿದ್ದೀನಿ. ಈಗ ಇದ್ರ ಮೇಲೆ ಒಂದು ಬಟ್ ಇದು ಕವರ್ನಾದರೂ ಕಟ್ಬೋದು, ಇಲ್ಲ ಈ ಥರ ಒಂದು ಮುಚ್ಚಿಟ್ರೆ ಏನೂ ಆಗೋದಿಲ್ಲ, ತುಂಬ ಚೆನ್ನಾಗಿ ಇರ್ತದೆ. ಸೊ ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು. ಮತ್ತು ನೀವು ಈ ಥರ ಒಂದು ಪ್ರ ಪ್ರಯೋಗ ಮಾಡಿ ನೋಡಿ, ಈ ಥರ ಮಾಡಿಟ್ಟರೆ ನಮಗೆ ಶುಂಠಿ ಬಾಳಿಕೆ ಬರ್ತದೆ ಅಂತ ಅಂದ್ಕೊಂಡು. ನಾನು ತುಂಬ ವರ್ಷದಿಂದ ಇದೇ ಥರ ಮಾಡೋದು. ನಮ್ಮ ಅಕ್ಕನ ಊರಿಂದೆಲ್ಲ ನಮಗೆ ಶುಂಠಿ ಎಲ್ಲ ಸಿಗ್ತದೆ, ಅವರು ಯಾವುದೇ ಕೆಮಿಕಲ್ ಎಲ್ಲ ಹಾಕದೆ ಬೆಳೆಯುವಂಥ ಶುಂಠಿ. ನಾನು ತಂದರೆ ಪೇಸ್ಟ್ ಎಲ್ಲ ಮಾಡಿ ಜಾಸ್ತಿ ಇಡೋದಿಲ್ಲ, ನಮಗೆ ಎಷ್ಟು ಬೇಕು ಅಷ್ಟನ್ನೇ ಶುಂಠಿ ಪೇಸ್ಟ್ ಮಾಡಿ ಇಡೋದು. ಈ ಥರ ಮಾಡಿಟ್ಟರೆ ನನಗೆ ಹೋದ ಸಲ ಎಂಟು ತಿಂಗಳ ತನಕ ನಾನು ಉಪಯೋಗಿಸಿದ್ದೀನಿ. ಅಂದರೆ ಅಷ್ಟು ದಿನ ನನಗೆ ಬಾಳಿಕೆ ಬಂದಿತ್ತು. ನೀರು ಬೀಳಬಾರ್ದು ಅಷ್ಟೇನೆ.